you <music> ಇವತ್ತು ಕೆ ಜಿ ಎಫ್ ಮತ್ತು ಬಂಗಾರಪೇಟೆ ಮಧ್ಯದಲ್ಲಿರುವಂತಹ ಸುಮಾರು ಮುನ್ನೂರೈತೆ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ನಗರಾಭಿವೃದ್ಧಿ ಇಲಾಖೆಗೆ ಸೇರಿದಂಥ ಸ್ಥಳದಲ್ಲಿ ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡ್ತಾ ಇದೆ ಆ ಇಂಟಿಗ್ರೇಟೆಡ್ ಟೌನ್ಶಿಪ್ಪು ಪ್ರೈವೇಟ್ ಅಲ್ಲಿ ಮಾಡ್ತಾ ಇರೋದು ಸಾವಿರಾರು ಕೋಟಿಗಳ ಒಂದು ಪ್ರಾಜೆಕ್ಟು ಕೋಲಾರ ಜಿಲ್ಲೆಗೆ ಅದು ನಿಮ್ಮ ಬಂಗಾರಪೇಟೆ ಮತ್ತು ಕೆ ಜಿ ಎಫ್ ಬರ್ತಾ ಇರೋದು ಭಾಳ ಹೆಮ್ಮೆಯ ವಿಚಾರ ಇದನ್ನು ಇಡೀ ದೇಶ ನೋಡುವಂತಹ ಒಂದು ಹಬ್ಬ ಆಗಬೇಕು ಈ ಸೇ ಅಲ್ಲಿ ಇಂಡಸ್ಟ್ರೀಸು ಅದೇ ಸಾಫ್ಟ್ವೇರ್ ಇಂಡಸ್ಟ್ರೀಸ್ ಸಾಫ್ಟ್ವೇರ್ ಇಂಡಸ್ಟ್ರೀಸ್ ಮತ್ತು ಸ್ಕೂಲ್ಸು ಹಾಸ್ಪಿಟ್ಲ್ಸು ಕಾಲೇಜಸ್ಸು ನೀವು ಹೇಳಿದ ನಿಮ್ಗೆ ಏನೇನು ಆಶಯಗಳೈತಲ್ಲ ನಿಮಗೆ ಗುಡ್ ಏನೇನು ಬೆಂಗಳೂರು ಸಿಟಿಯಲ್ಲಿ ಸಿಗುವಂತಹ ಎಲ್ಲ ವ್ಯವಸ್ಥೆಗಳು ಆ ಜಾಗದಲ್ಲಿರ್ತವೆ ಅಂತಹ ಒಂದು ಪ್ರಾಜೆಕ್ಟ್ಗೆ ಇವತ್ತು ಮುಖ್ಯಮಂತ್ರಿಗಳು ಒಪ್ಪಿಗೆ ಕೊಟ್ಟಿದ್ದಾರೆ ಮಾನ್ಯ ಶಾಸಕರಾದ ರೂಪ್ಕಲಾ ಅವರು ಮಾನ್ಯ ಶಾಸಕರಾದ ನಾರಾಯಣ್ ಅವರು ಇವರಿಬ್ಬರೂ ಇದನ್ನು ಕೋಲಾರದಲ್ಲೇ ಮಾಡಬೇಕು ಅಂತ ಹೇಳಿ ಮಾಡಿ ಮಾಡಿಸಿದ್ದಾರೆ ಭಾಳಷ್ಟು ಕಡೆ ನಮ್ಮದು ಅರ್ಬನ್ ಡೆವಲಪ್ಮೆಂಟ್ ಜಾಗ ಇತ್ತು ಮೈಸೂರಲ್ಲಿತ್ತು ತುಮಕೂರಲ್ಲಿತ್ತು ಉದ್ದಿಂತ ಮಾಡ್ತಾರೆ ವಸಂತ ತುಮಕೂರಲ್ಲಿತ್ತು ಆದ್ರೂ ಎಲ್ಲ ಬಿಟ್ಟು ಕೋಲಾರ ಜಿಲ್ಲೆಗೆ ನಮ್ಮ ಕ್ಷೇತ್ರ ಇಬ್ಬರು ಕ್ಷೇತ್ರದ ಮಧ್ಯದಲ್ಲಿರೋಂಥ ಜಾಗಕ್ಕೆ ಮಾಡಲೇಬೇಕು ಅಂದಾಗ ನಾನು ಅವ್ರ ಒಟ್ಟಿಗೆ ಸೇರಿ ಒಂದು ಒಂದು ಮಹತ್ವಾಕಾಂಕ್ಷಿ ಯೋಜನೆಯನ್ನು ನಾವು ಇಲ್ಲಿ ಮಾಡ್ತಾ ಇರಬೇಕು ಭಾಳ ಹೆಮ್ಮೆಯ ವಿಷಯ

ಒಂದಷ್ಟು ಕೆ ಜಿ ಕೋಲಾರಕ್ಕೆ ಇವೆಲ್ಲ ಬರ್ಬೇಕು ಅನ್ನೋದೇ ನಮ್ಮ ಆಸೆ ಏನ್ ನಮ್ದು ಅಲಾಟ್ಮೆಂಟ್ ಇದೆ ಎಲ್ಲ ಅಲಾಟ್ಮೆಂಟ್ ತರಡತ್ತುಮಾರ್ ಸಾಹೇಬರು ಒಂದ್ ವಿಚಾರ ಪ್ರಸ್ತಾಪ ಮಾಡ್ತಾರೆ ಸರ್ ಸೊ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಕಸ ಬಿಜಾರಿ ಅಂತಕ್ಕಂಥದ್ದು ಆಗ್ತಾ ಇಲ್ಲ ಅದಕ್ಕೋಸ್ಕರ ಬಂಗಾರ ಅಥವಾ ನೆಲೆಮಂಗ್ಲದಲ್ಲಿ ಜಾಗವನ್ನು ಕೊಡಿ ಅಂತ ಹಾಗಾದ್ರೆ ಕೋಲಾರ ಜನ ಏನಾಗ್ಬೇಕು ಆ ಕಸ ವಾಸನೆ ತೆಗೆದುಕೊಳ್ಬೇಕಾಗ ಯಾವುದೇ ಪ್ರಸ್ತಾಪ ನಮ್ಮ ಎಮ್ ಎಲ್ ಎಲ್ಲ ಜನಪ್ರತಿನಿಧಿಗಳು ಕೇಳ್ಕೊಂಡೆ ಅವ್ರ ಸಹಮತ ಇದ್ದ ಪಕ್ಷದಲ್ಲಿ ಮಾತ್ರನೇ ಮಾಡ್ತೀವಿ ಅದನ್ನ ನಾನು ಈಗಾಗಲೇ ಹೇಳಿದ್ದೀನಿ ಪಶ್ಚಿಮ ಮಂಗಲಲ್ಲಿ ಏನಾಗಿದೆ ಏನಾಗಿಲ್ಲ ಅಂತ ಗೊತ್ತಿಲ್ಲ ನಾರಾಯಣ ಸೊಮ್ಮಣ್ಣವರು ಆಗಲಿ ನಮ್ಮ ನಂಜಗೌಡಣ್ಣಾಗಲಿ ಎಲ್ಲ ಅಣತಮ್ಮಗಳು ನಾವು ಅವರಿಬ್ರು ಅಣತಮ್ಮಂದ್ರೆ ಅದಾದ್ಮೇಲೆ ನಾನು ಅವರು ನನಗಿಂತ ಕೋಸ್ ಕೆಲವು ಸರ್ತಿ ಕೇಳಿಸ್ಕೊಳ್ಳಿ ಒಂದು ನಿಮಿಷ ಕೆಲವು ಸರಿ ಭಿನ್ನಾಭಿಪ್ರಾಯಗಳು ಇರ್ತವೆ ಭಿನ್ನಾಭಿಪ್ರಾಯಗಳು ಸರಿ ಹೋದ್ರೆ ಅಲ್ಲಿ ಎಲ್ಲ ಸರಿ ಹೋಗ್ತವೆ ಏನಾದರೂ ಅಪ್ಪಿತಪ್ಪಿ ಇವ್ರಿಬ್ರು ಒಬ್ಬರು ಒಬ್ಬರು ಮಾತಾಡ್ಕೊಂಡಿದ್ರು

ನಮಗೆ ಕೆ ಜಿ ಎಫ್ ಅಲ್ಲಿ ಇದ್ರೂ ಒಂದೇ ಬಂಗಾರಪೇಟೆಲ್ಲಿದ್ದನು ಒಂದೇ ಕೋಲಾರದಲ್ಲಿದ್ದು ಇದ್ದರೆ ಅದೇ ಬಂಗಾರಪೇಟೆಗೆ ಎಸ್ಪೆಷಲಿ ಸಪ್ರೇಟ್ ಒಂದು ನಮ್ಮ ಏನಂತಾರೆ ಅಲ್ಲಪ್ಪ ಇದು ಕೊಚ್ಚಿ ಮಲ್ದು ಮಾಡಿದರೆ ಅವ್ರ ಪ್ರಪೋಸಲ್ ಏನಿದೆ ಅದನ್ನು ನೋಡಿ ಅದನ್ನ ಕಾನೂನು ಸಂಬಂಧ ಮಾತಾಡಿ ಅದೇನು ಸಹಾಯ ಆಗ್ತಿಲ್ಲ ಹನ್ನೆರಡು ಪರ್ಸೆಂಟು ಲಂಜಾ ಜೊತೆ ಜೊತೇಲಿ ಕುತ್ಕೊಂಡೆ ನಾಡಿನ ಸಂಬಂಧ ಜೊತೆಲಿ ಕೂತ್ಕೊಂಡೆ ನಮ್ಮ ರೂಪೊಬ್ಬನ ಜೊತೇಲಿ ಕೂತ್ಕೊಂಡೆ ಮಾಡ್ತೀನಿ ಮಂತ್ರಿಮಂಡಲ